Hi friends, welcome back to my YouTube channel Sandeep Shettigar Vlogs.
Hi guys.
Hi guys.
ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮತ್ತು ಸಾಯಂಕಾಲ ಹಬ್ಬದ್ದು ವೈಬೆಲ್ಲ ನಿಮಗೆ ಸಾಯಂಕಾಲ ತೋರಿಸ್ತೆ.
ಕೌಂಟರಲ್ಲಿ ಬಂದು ವಿಚಾರಿಸಬೇಕು.
ಯಾರಿಗೆಲ್ಲ ಬೇಕು ಕುಲ್ಪಿ? ಹಾಂ ಅಲ್ವ. ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದೋ ಗೋವಿಂದ. ಆಯ್ತು, ಈಗ ಸಾಯಂಕಾಲದ ಹಬ್ಬಕ್ಕೆ ಹೊರಟದ. ಒಂದ್ ರೌಂಡ್ ತೇರೆಲ್ಲ ಕಾಣ್ಕ ಬಂದೆ, ತೇರು ಎಳ್ದಿಕ್ಕಿ ಬಂದೆ. ಈಗ ಎಲ್ಲ ಮನೆಯವರೊಟ್ಟಿಗೆ ಹಬ್ಬಕ್ಕೆ ಹೊರಟದ ಈಗ. ತಗರ ತಗರ ಒಂದೇ. Hi friends, welcome back to my YouTube channel Sandeep Shettigar Vlogs. So ಇವತ್ತಿನ ನಮ್ದು ಕಂಟೆಂಟ್ ಅಂತ ಅಂದರೆ ಕಮಲಶಿಲೆ ಜಾತ್ರೆ. ಸೊ ಎಲ್ಲ ಕಮಲಶಿಲೆ ಜಾತ್ರೆಗೆ ಹೊರಟಿತ್ತು ಈಗ ಮನೆಯವರೆಲ್ಲ, ಮಕ್ಕಳೆಲ್ಲ ಮಧ್ಯಾಹ್ನ ಊಟಕ್ಕೆ ಹೊರಟದ್ದು ಈಗ.
Hi guys.
Hi guys.
ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಡ್ಕೊಂಡೋಕೆ ಮಕ್ಕಳು ಸುಮಾರಿದ್ದು, ಹಂಗಾಗಿ ಗಾಡಿ ತಗೊಂಡು ಹೋಗ್ತಿಲ್ಲ. ಸೊ ಗಾಡಿ ಇಲ್ಲೇ ಇಟ್ಟಿಕ್ಕಿ ಈಗ ನಡ್ಕೊಂಡು ಹಾಕೋದು. ಇಲ್ಲೇ ಹತ್ತಿರ, ಮನೆ ಹತ್ರನೇ ದೇವಸ್ಥಾನ. ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಉಣ್ಕೊಬಪ್ಪ. ಸೊ ಬನ್ನಿ, ಈಗ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲ, ಬನ್ನಿ ಹೋಗುವ. ಮತ್ತು ಸಾಯಂಕಾಲ ಹಬ್ಬದ್ದು ವೈಬೆಲ್ಲ ನಿಮಗೆ ಸಾಯಂಕಾಲ ತೋರಿಸ್ತೆ.
ಮಾಲೀಕರ
ಹ್ಞೂ ಸೊ ಬನ್ನಿ ಹೊರಡು ಬನ್ನಿ.
Bye bye.
ನಾವು ಮುಂದೆ ಮಾಡ್ಕೊಂಡೆ ನಾನು.
ಏ ನಾನು ವಾಚ್ ತಗೋ ಬಸವಜು. ಇದು ಹೊಸ ರಾಜಗೋಪುರ ಆಗಿದ್ದು ಮೊನ್ನೆ ಅಷ್ಟೇ. ಇದು ಎಷ್ಟು ವರ್ಷ ಇರಲಿಲ್ಲ, ಈಗ ಮೊನ್ನೆ ಮಾಡಿದ್ದು, ಮೊನ್ನೆ ಓಪನ್ ಆಯಿತು. ಈ ರಾಜಗೋಪುರ ಬಂದು ಕಂಪ್ಲೀಟಾಗಿ ಶಿಲೆಗಲ್ಲಿಂದ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ದೇವಸ್ಥಾನಕ್ಕೆ ಏನೋ ಒಂಥರ ಲುಕ್ ಬಂದಂಗಿದೆ ಆ ರಾಜಗೋಪುರದಿಂದ.
ಅವರಿಗೆ ಸೇವೆ ಮಾಡಿಸುವಂತ ಭಕ್ತರು ಕೌಂಟರಲ್ಲಿ ಬಂದು ವಿಚಾರಿಸಬೇಕು.
ದುಡ್ಡು ಯಾರು ತಂದೆ? ದೇವಸ್ಥಾನದೊಳಗೆಲ್ಲ ಹೋಗಿ ಬಂತೀಗ. ಈಗ ಊಟಕ್ಕೆ ಬನ್ನಿ. ರಶ್ ಅಂತ ಇದ್ದಂಗಿಲ್ಲ, ಲೈನ್ ಇಲ್ಲ. ಹಾ
ವಿಡಿಯೋ ಮಾಡಿದ್ವಿ ಎಂತ ಫ್ರೆಂಡ್ಸ್ ತರ.
ಹಾ ಹಾ
ಇಷ್ಟು ದೊಡ್ಡ ಮೆಟ್ಲಪ್ಪ.
ಒಳ್ಳೆ ರೀತಿಯಲ್ಲಿ ಊಟ ಅನ್ನಪ್ರಸಾದ ಆಯಿತು.
ಮೆಟ್ಲಾಗ್ಲ
ಸೊ ಈಗ ಮನೆಗೆ ಹೊರಟಿದ್ವಿ. ಸೊ ಇದು ನೋಡಿ ದೇವಸ್ಥಾನದ್ದು ರಾಜಗೋಪುರ.
ಸೌಜಿ ಮೊದ್ಲಿಗೆ ಮೆಟ್ಲಾಗ್ಲ. ನಾವು ತಿಂಬುದ್ ಬೇಡ, ಜಾಸ್ತಿ ನೀರೇ ಹಾಲಿನ ಒಂದು.
ಹಬ್ಬದ ಗುಡಿದ ಕುಲ್ಪಿ.
ಹಾಯ್ ಬಾಬು, ಅವರಿಗೆ ಅಂತ ಹೊಟ್ಟೆ ಹುಟ್ಟಿದೆ.
ಯಾರಿಗೆಲ್ಲ ಬೇಕು ಕುಲ್ಪಿ? ಹಾ
ಏನಂತ ತೋರ್ಸಿಯಲ್ಲ. ಹಾ, ಇಲ್ಲಿ ನೋಡಿ, ತಕ್ಕೊತಿದ್ದೀನಿ.
ಸೌಜು, ಕುಲ್ಪಿ ಹೆಂಗಿತ್ತ?
ಲೈಕ್
ಹ್ಮ್
ನಮ್ಮ ಐದು ಜನ ಒಬ್ರಿಗೆ ಮಾತ್ರ ಪಿಕ್ಚರ್ ಸಿಕ್ಕಿತ್ತ.
ಹಬ್ಬದ ಗುಡಿ ಕುಲ್ಪಿ ಈ ಬಿಸ್ಲಂಗ್ ಒಳ್ಳೆ ಮಾರ. ಎಲ್ಲ ಹಬ್ಬಕ್ಕೆ ಬಂದು ಹೋತಿದ್ರು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರಥೋತ್ಸವ ನಡೀತು, ಅದಕ್ಕೋಸ್ಕರ ಬೇಗ ಬ ಬಂದು ರಥೋತ್ಸವ ನೋಡಿ ನೋಡಿ ಹೋಗುವಂತ ಬಂದೆ. ಈಗ ಮನೆಯವ್ರು ಯಾರು ಬಂದಿಲ್ಲ, ನಾನೊಬ್ಬನೇ ಓಡಿ ಬಂದೆ ಸೀದಾ ರಥೋತ್ಸವ ನೋಡಬೇಕು ಅಂತ.
ಹಿಂದವ್ರ ಅಣ್ಣ ಯಾರೆಲ್ಲ ಅಲ್ಲವ್ರ ಈಚೆಯವ್ರ.
ನಾನು ನೋಡಿರುವ ಹಾಗೆ ಇಲ್ಲಿನ ಒಂದು ವಿಶೇಷವಾದ ಸಂಪ್ರದಾಯ ಅಂತಲೇ ಹೇಳ್ಬೋದು ಕಮಲಶಿಲೆ ದೇವರದ್ದು. ಸೊ ಇಲ್ಲಿನ ರಥೋತ್ಸವದ ಸಮಯದಲ್ಲಿ ರಥಕ್ಕೆ ಕಾಯಿ ಒಡೆಯುವಂಥದ್ದು, ಪ್ರತಿಯೊಬ್ಬರೂ ಸಹ ಯಾರಾದರೂ ಸಹ ಬಂದು ಕಾಯಿ ಒಡಿಬಹುದು. ಇದೊಂದು ಇಲ್ಲಿನ ವಿಶೇಷವಾದ ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು ನಾವು. ನೋಡಿ, ರಥ ಎಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಎಲ್ಲರೂ ಒಟ್ಟಾಗಿ ಹೇಳಿ, ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದೋ ಗೋವಿಂದ.
ತಮಗೆಲ್ಲ ಅರಿವು, ಎಲ್ಲ ಅರಿತ ಭಕ್ತಾದಿಗಳೇ ಇದ್ದೀರಿ. ಬಹಳ ನಿಧಾನವಾಗಿ ಇಲ್ಲಿಯ ತನಕ ಎಷ್ಟು ಉತ್ತಮವಾಗಿ ಈ ರಥೋತ್ಸವ ನಡೆದಿದೆ, ಅದೇ ರೀತಿಯ ಮುಕ್ತಾಯಕ್ಕೆ ನಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ.
ದುರ್ಗಾ ಪರಮೇಶ್ವರಿ ಪಾದಾರವಿಂದಕ್ಕೆ ಗೋವಿಂದ.
ಹಾಯ್. ಮಧ್ಯಾಹ್ನದಲ್ಲ ಆಯ್ತು, ಈಗ ಸಾಯಂಕಾಲದ ಹಬ್ಬಕ್ಕೆ ಹೊರಟದ. ಒಂದ್ ರೌಂಡ್ ತೇರೆಲ್ಲ ಕಾಣ್ಕ ಬಂದೆ, ತೇರ್ ಎಳ್ದಿಕ್ಕಿ ಬಂದೆ. ಈಗ ಎಲ್ಲ ಮನೆಯವರೊಟ್ಟಿಗೆ ಹಬ್ಬಕ್ಕೆ ಹೊರಟದ. ಈಗ ಕಾಂಬ ಹಬ್ಬದಲ್ಲಿ ಎಂತೆಲ್ಲ ವೀಡಿಯೋ ಮಾಡೋಕೆ ಕಾಂಬ ಬನ್ನಿ. ಸುಮಾರು ಜನ ಇದ್ರು ಮಾರ್ರೆ, ಬಾ ಕೈಕಾಲಕ್ಕೂ ಕೇಡಿಯ ಶೆಕೆ ಒಳಗೆ ಸುಸ್ತಾಗಿ ಹೋಯ್ತು.
ಒಬ್ಳೆ ಹುಡ್ಗ.
ತಗರ ತಗರ ಸೋಜು. ಸೊ ಇವತ್ತಿದ ಹಬ್ಬ ಎಲ್ಲ ಮುಗಿಸಿದ್ವಿ, ಮನೆಯವರೊಟ್ಟಿಗೆ ಚಂದ ಮಾಡಿ ಹಬ್ಬ ಎಲ್ಲ ತಿರುಗಾಡ್ಕೊಂಡು ಕೊನೆಯದಾಗಿ ಒಂದೊಳ್ಳೆ ರೀತಿ ಉಪ್ಕರಿ ತಿನ್ಕೊಂಡು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಮುಂದಿನ ವೀಡಿಯೋಗಳಿಗೆ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆ ತಾಯಿ ನಿಮಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಬಾಯ್ ಫ್ರೆಂಡ್ಸ್.
ಅಲ್ವಾರ್.
ನೋಡ್ತೀನಿ.